ಎಲ್ಲರಿಗೂ ನಮಸ್ಕಾರ. ನಂದು ಹೊಸದುರ್ಗ ಅಂತ, ಹೊಸದುರ್ಗದ ಹತ್ರ ಗುಡುನೆಲ್ಲಿಕೆರೆ, ಇರೋದು ತುಮಕೂರಲ್ಲಿ. ನಂಗೆ 6-6.5 ವರ್ಷದಿಂದ ಬ್ಲೀಡಿಂಗ್ ನಿಲ್ತಾನೆ ಇರಲಿಲ್ಲ, ಹೋಗ್ತಾನೆ ಇತ್ತು. ಹೀಗೆ ನೋಡಿ ಯೂಟ್ಯೂಬಲ್ಲಿ ನಮ್ಮ ಮನೆಯವ್ರನ್ನ ಕಳಿಸಿದ್ದೆ, ನಾನು ಬರೋಕ್ಕಾಗಲಿಲ್ಲ. ಬಂದು ಅಣ್ಣವ್ರ ಹತ್ರ ಕೇಳಿದಾಗ ಎಳ್ನೀರು ಕುಡಿಸು ಅಂತ ಅಂದಿದ್ರು. ತುಳಸಿ ಎಲೆ ಮತ್ತು ಕಲ್ಸಕ್ಕರೆ ಹಾಕ್ಬಿಟ್ಟು ಕುಡಿ, 5 ದಿನ, ಎಷ್ಟು ದಿನ ಆಗುತ್ತೋ ಅಷ್ಟು ದಿನ ಕುಡೀರಿ ಅಂತ ಅಂದಿದ್ರು.
ಕಲ್ಸಕ್ರೆ ಒಂದನಿ ತೇರ್ತ ಜೊತೆಗೆ.
ಹಾಂ ಅಂತ ಅಂದಿದ್ರು. ನಾನೇನು ಮಾಡ್ತಿದ್ದೆ, ಬೆಳಗ್ಗೆ ಎದ್ದ ತಕ್ಷಣ ತೀರ್ಥ ಇಟ್ಬಿಟ್ಟು ನೈಟೇ ಇಡ್ತಿದ್ದೆ. ಕಲ್ಸಕ್ಕರೆ ಮತ್ತು ತುಳಸಿ ಎಲೆ ಹಾಕ್ಬಿಟ್ಟು ಇಡ್ತಿದ್ದೆ. ಬೆಳಗ್ಗೆ ಎದ್ಬಿಟ್ಟು ಅದನ್ನು ದೇವ್ರ ಮುಂದೆ ಇಟ್ಟು ತೀರ್ಥ ಹಾಕ್ಬಿಟ್ಟು ಅದನ್ನು ಪೂಜೆ ಮಾಡಿಬಿಟ್ಟು ದೇವ್ರ ಮುಂದೆ ಕೂತ್ಕೊಂಡೆ ಕುಡಿತಿದ್ದೆ. 5 ದಿನಕ್ಕೆ ನನಗೆ ಫುಲ್ ಕ್ಲಿಯರ್ ಆಗೋಯ್ತು.
ಹಂಗೆ ನಾನು ಸೇರಿ ಕೊಡ್ತೀನಿ ನಿಮಗೆ. ಒಂದೇ ಒಂದು ಹಂಗೆ ಅರ್ಥ ಮಾಡ್ಕೆ, ಒಂದೇ ಒಂದು ಸೇರಿಸ್ಕೊಂಬ ಒಂದು ಸೇರಿ ತಂದು ಬಂದು ಏನಂತ ಆಗುತ್ತೆ ಅಂತೇಳಿ ಅದನ್ನು ನಾವು ಅನುಕೂಲ ಆಗಲಿ ಅಂತ ಹೇಳ್ಕೊಳ್ಳೋದಿದೆಯಲ್ಲ, ಅದೇ ದೊಡ್ಡದಕ್ಕೆ ಅಲ್ವಾ? ದಾನ ಧರ್ಮ ಮಾಡೋದು ಹಿಂಗೆ ನೋಡಿ. ನನ್ನ ತಂಗಿ ಒಂದು ಸ್ಯಾರಿ ಕೊಟ್ಬಿಡೋಣ ಅಲ್ವಾ? ಎಲ್ಲ ಪರವಾಗಿ. ಹಾಂ ತಂಗಿ, ನಿನಗೆ ಆದಷ್ಟು ಬೇಗ ಒಂದು ಮಗು ಆಗಲಿ ತಂಗಿ, ಆಗ್ಬೋದಾ? ಇದೇ ಮಗುನ ಇದೇ ಥರ ನಾಮಕರಣ ಮಾಡೋಣ, ಇದೇ ಥರ ಪ್ರಸಾದ ಅಂಚನ ಅದಾ.